ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಇದೊಂದು ಫುಡ್ ಕ್ಯಾಂಟೀನ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಹೌದು.
ಟಾಟಾ ಏಸಿನ ಇದು?
ಹಾಂ sir, Tata Ace 2008 sir.
ಮಾಡಲ್ 8 ಮಾಡಲ್ಲ?
ಎಲ್ಲ ರೀಪಾಸಿಂಗ್ ಎಲ್ಲ ಆಗಿದೆ, ಗಾಡಿನೂ ಫುಲ್ ಕಂಡೀಷನ್ ಆಗಿದೆ. ಡಾಕ್ಯುಮೆಂಟ್ ಎಲ್ಲ ಫ್ರೆಶ್.
ಫ್ರೆಶ್ ಆಗಿದೆಯಾ?
ಹಾಂ ಸರ್.
ಲೋನ್ ಇದೆ ತಾನೆ ಗಾಡಿ ಮೇಲೆ?
ಹಾಂ ಸರ್.
ಲೋನ್ ಇಲ್ಲ ಅಲ್ವಾ?
ಲೋನ್ ಏನಿಲ್ಲ.
ಯಾವುದು ಗೋಲ್ಡ್ HTನ ಇದು?
HT sir.
Running ಎಷ್ಟಾಗಿದೆ ಗಾಡಿ?
ಗಾಡಿ 1 ಲ್ಯಾಕ್ ಚಿಲ್ಲರೆ ಆಗಿದೆ ಸರ್.
ಇವಾಗ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಗಾಡಿ ಎಲ್ಲ ಕಂಡೀಷನ್ ಚೆನ್ನಾಗಿದೆ ಸರ್. ಎಲ್ಲ ಇಂಜಿನ್ ರಿಪೇರಿ ಎಲ್ಲನೂ ಆಗಿಬಿಟ್ಟಿದೆ.
ಇವಾಗ ಫುಡ್ ಕ್ಯಾಂಟೀನ್ ಮಾಡಿಸಿದ್ದೀರಾ?
ಹಾಂ ಸರ್, ಹೌದು.
ಅದರಲ್ಲಿ ಏನೇನು ಸೌಂಡ್ ಬರ್ತಾಯಿದೆ?
ಒಂದು ನಿಮಿಷ ಇರಿ, ಕೇಳಿಸ್ತಾ ಇಲ್ಲ ಸರಿ. ಹೇಳಿ ಸರ್, ಏನು?
ಅದರಲ್ಲಿ ಏನೇನು ಐಟಮ್ ಇದೆ ಅಂತ ಒಳಗಡೆ?
ಅದರಲ್ಲೆಲ್ಲ ಒಲೆ ಎಲ್ಲ ಸೆಟಪ್ ಮಾಡಿರೋದು ಇದೆ ಸರ್, ಸ್ಟೀಲ್ದೆಲ್ಲ, ಮೆಟಲ್.
ಒಲೆ ಐತೆ ಮತ್ತು ಸಾಮಾನುಗಳಿದಾವ?
ಸಾಮಾನೆಲ್ಲ ಇದ್ದಾವೆ ಸರ್, ಹೋಟೆಲ್ ಐಟಮ್ ಬೇಕಾಗಿರೋ ಸಾಮಾನೆಲ್ಲ ಇದ್ದಾವೆ.
ಹ್ಞೂ ಹ್ಞೂ
ನಿಮ್ಮ ಫೋಟೋಸು ಕಳಿಸಿದ್ದೀನಿ.
ನೋಡಿದೆ ನೋಡಿದೆ.
ಅದಕ್ಕೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಅದು ಲೊಕೇಶನ್ ಸಿಂಧನೂರು, ರಾಯಚೂರು ಡಿಸ್ಟಿಕ್, ಸಿಂಧನೂರು.
ರಾಯಚೂರು ಡಿಸ್ಟಿಕ್, ಸಿಂಧನೂರು.
ಹಾಂ ಸರ್, ಹೌದು.
ನೀವೇ ಮಾಡಿಸಿರೋದು ಅಥವಾ ಏನು ತಗೊಂಡಿರೋದಾ?
ಇಲ್ಲ ಸರ್, ಅದು ನಾನು ತೊಗೊಂಡಿರೋದು. ನಾನು ತೊಗೊಂಡ್ಬಿಟ್ಟು ಅದು ನೀಟಾಗಿ ರೆಡಿ ಮಾಡಿಸಿದ್ದೀನಿ. ಬಟ್ ಎಮರ್ಜೆನ್ಸಿ ನಂಗೆ ಅದು ಮಾಡೋಕ್ಕಾಗ್ತಾ ಇಲ್ಲ, ಅದಕ್ಕೆ ಸೇಲ್ ಮಾಡಿಬಿಡೋಣ ಅಂತ.
ಹ್ಞೂ ಹ್ಞೂ ಇಲ್ಲ, ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ್, ಅದು ಡಾಕ್ಯುಮೆಂಟ್ ಎಲ್ಲ ಫ್ರೆಶ್ ಆಗಿ ಹಾಕ್ಸಿದ್ದೀನಿ, ಗಾಡಿನೂ ರಿಪೇರಿ ಫುಲ್ ಮಾಡಿಸಿದ್ದೀನಿ. 2,60,000 ಹೇಳ್ತಾ ಇದ್ದೀನಿ ಸರ್. ಒಂದು 10,000 ನೆಗೋಷಿಯಬಲ್, ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್.
ಒಂದು 250 ಮಾಡ್ಕೊಡ್ತೀರಾ ಹಾಗಾದ್ರೆ?
ಹಾಂ ಸರ್, ಹೌದು.
2.5 ಫೈನಲಾ?
ಹಾಂ, ವಿತ್ ಹೋಟೆಲ್ ಐಟಮ್ ಸಾಮಾನು ಎಲ್ಲ.
ಎಲ್ಲ ಸೇರಿ.
ಒಂದು 120 ಸ್ಟೀಲ್ ಪ್ಲೇಟ್ ಇದ್ದಾವೆ. ಆಮೇಲೆ ಸಾಂಬಾರು ಕಪ್ಪು 120 ಇದ್ದಾವೆ. ಸ್ಮಾಲ್ ಚಟ್ನಿ ಕಪ್ಪು 120 ಇದ್ದಾವೆ. ಎಲ್ಲ ಹೊಸದಿದೆ.
ಹೌದಾ?
ಟೋಟಲಿ ಹೊಸವೇ.
ಎಲ್ಲ ಸೇರಿ 2,50,000.
ಹಾಂ ಸರ್, ಬೋಗೋಣಿ ಎಲ್ಲ ಇದ್ದಾವೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸ್ಟೂಲ್ ಸಮೇತ. ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೀವೇನಾದ್ರೂ ಅಷ್ಟೇ ಮಾಡಿಕೊಡಿ ಅಲ್ಲ.
Okay sir, okay.
Thank you.
Okay.